ಹಲೋ ಫ್ರೆಂಡ್ಸ್, ನಾನು ಇವಾಗ ಫಿಶ್ ಟ್ಯಾಂಕು ಅಕ್ವೇರಿಯಮ್ ಇರುತ್ತೆ ಮನೇಲಿ ಇಟ್ಟಿರ್ತಿಲ್ಲ, ಅದ್ರ ಮೋಟ್ರ್ ಬರುತ್ತಲ್ಲ, ಅದು ಹೇಗೆ ಕ್ಲೀನ್ ಮಾಡಬೇಕು ಅಂತ ಹೇಳ್ತೀನಿ ನೋಡಿ. ನೋಡಿ, ಒಂದು ಅದು ಫಸ್ಟು ರಿಮೂವ್ ಮಾಡ್ಕೊಂಬಿಡ್ಬೇಕು, ಈ ಥರ ತೆಗೆದಿಟ್ಕೋಬೇಕು ನೋಡಿ. ಇದು ಸಪ್ರೇಟ್ ಮಾಡ್ಕೋಬೇಕು, ಮೋಟ್ರ್ ಸಪ್ರೇಟ್ ಮಾಡ್ಕೋಬೇಕು, ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡ್ಕೊ ನೋಡಿ. ಇದನ್ನು ಸಪ್ರೇಟ್ ಮಾಡ್ಕೋಬೇಕು. ಕ್ಲೀನ್ ಮಾಡಿ ನೀವು ವಾಟ್ರ್ ಯಾವಾಗಲೂ ಚೇಂಜ್ ಮಾಡಬೇಕಂತಿಲ್ಲ ನೋಡಿ. ಇದರಲ್ಲಿ ಇದಿರುತ್ತೆ ನೋಡಿ, ಇದೊಂದು, ಆಮೇಲೆ ಇದು ಸ್ಪಂಜು ನೋಡಿ, ಸ್ಪಂಜು ನೋಡಿ. ಇದು ಚೆನ್ನಾಗಿ ವಾಟ್ರನ್ನು ನೀವು ತಿಂಗಳಿಗೋ ಇಲ್ಲ ಒಂದು ವರ್ಷಕ್ಕೋ ಒಂದು 6 ತಿಂಗಳು ಹೀಗೆಲ್ಲ ಕ್ಲೀನ್ ಮಾಡ್ಬೋದು. ಆದರೆ ಈ ಮೋಟ್ರು ಒಂದು 15 ದಿವ್ಸಕ್ಕೆ ಒಂದ್ಸಲ ಬರೀ ಮೋಟ್ರ್ ಮಾತ್ರ ಕ್ಲೀನ್ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ನೋಡಿ, ಎಲ್ಲನೂ ವಾಶ್ ಮಾಡ್ಕೋಬೇಕು ಹೀಗೆ ನೋಡಿ, ಕ್ಲೀನಾಗಿ ವಾಶ್ ಮಾಡ್ಕೋಬೇಕು ಹೀಗೆ. ಆಮೇಲೆ ಯೂಸ್ ಆಗಿರೋ ಬ್ರಷ್ ಇರುತ್ತಲ್ಲ, ಅದನ್ನು ಉಪಯೋಗಿಸ್ಕೋಬೋದು ನೀವು ಇದನ್ನು ನೋಡಿ. ಈ ಥರ ಎಲ್ಲ ಕ್ಲೀನಾಗಿ ಮಾಡ್ಕೋಬೇಕು ನೋಡಿ, ಈ ಥರ ಮಾಡಿ ಇಟ್ಬಿಡ್ಬೇಕು ನೋಡಿ. ಎಷ್ಟು ಗಲೀಜಿರುತ್ತೆ ನೋಡಿ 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 ನೋಡಿ, ಹೀಗೆ ನೋಡಿ ಎಲ್ಲ ರಿಮೂವ್ ಮಾಡ್ಕೋಬೋದು ನೀವು ಕ್ಲೀನಾಗಿ ನೋಡಿ. ಅದೇ ನೀವು ನೀರು ಚೇಂಜ್ ಮಾಡೋಕ್ಕೆ ನಿಮಗೆ ಮಿನಿಮಮ್ 2 ಗಂಟೆ 3 ಗಂಟೆ ಬೇಕಾಗತ್ತೆ. ಇದು ಬರೀ ಒಂದು ಅರ್ಧ ಗಂಟೆಯಲ್ಲಿ ಎಲ್ಲ ಕೆಲಸ ಆಗಿ ಕ್ಲೀನ್ ಆಗಿಬಿಡುತ್ತೆ. ಆಮೇಲೆ ನಿಮ್ಮ ನೀರು ಹಾಕ್ತೀವಲ್ಲ, ಎಲ್ಲ ಸೂಪರಾಗಿ ಬರುತ್ತೆ ಆಮೇಲೆ ವಾಟರ್ ಎಲ್ಲ ರಿಮೂವ್ ಮಾಡ್ಕೋಬೋದು ನೋಡಿ. ಹೀಗೆ ನೋಡಿ, ಎಷ್ಟು ಚೆನ್ನಾಗಿ ಬ್ರಷಲ್ಲಿ ನೋಡಿ ನೋಡಿ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ನೀವು ಒಂದು ಬ್ರಷ್ ತೊಗೋಬೇಕು, ನೀವು ಏನಿಲ್ಲ ಯೂಸ್ ಆಗಿರೋ ಬ್ರಷನ್ನು ಯೂಸ್ ಮಾಡಿ ನೋಡಿ. ಈ ಥರ ಇದರಲ್ಲಿ ಜಾಸ್ತಿ ಇರುತ್ತೆ ನೋಡಿ, ಎಲ್ಲ ರಿಮೂವ್ ಮಾಡ್ಕೋಬೋದು ನೋಡಿ ಹೀಗೆ. ಆಮೇಲೆ ನೋಡಿ, ಇದು ಸ್ಪಂಜು, ಇದರಲ್ಲಿ ತುಂಬ ಗಲೀಜಿರುತ್ತೆ. ಇದು ಕ್ಲೀನಾಗಿ ನೋಡಿ ಈ ಥರ ಚೆನ್ನಾಗಿ ಬಟ್ಟೆ ಒಗೆಯೋ ಥರ ವಾಶ್ ಮಾಡ್ಕೋಬೇಕು ನೋಡಿ. ನೋಡಿ ಎಷ್ಟು ಗಲೀಜಿದೆ ಹಿಂಗೆ. ಮತ್ತು ಇದಕ್ಕೆ ಏನೂ ಕೆಮಿಕಲ್ ಹಾಕೋಕ್ಕೆ ಹೋಗಬೇಡಿ, ಯಾಕೆಂದರೆ ಅದು ಮೀನಲ್ವಾ, ಸೆನ್ಸಿಟಿವ್ ಇರುತ್ತೆ. ಬರೇ ನೀರಲ್ಲಿ, ಶುದ್ಧ ನೀರಲ್ಲಿ ಮಾತ್ರ ವಾಶ್ ಮಾಡಬೇಕು, ಏನೂ ಹಾಕೋಕ್ಕೆ ಹೋಗಬೇಡಿ. ನೋಡಿ ನೋಡಿ ಎಷ್ಟು ಎಷ್ಟು ಗಲೀಜಿದೆ ನೋಡಿ. ಹೀಗೆ ಸ್ಪಂಜ್ ಹಂಗೆ ಕ್ಲೀನ್ ಮಾಡ್ಬೋದು, ಚೆನ್ನಾಗಿ ಬರುತ್ತೆ. ಅವಾಗ ನೀರೆಲ್ಲ ನೋಡಿ ನಾನು ಹಾಕಿ ತೋರಿಸ್ತೀನಿ ನೋಡಿ. ನೋಡಿ ಇದೊಂದು 10 ನಿಮಿಷ ಕೆಲಸ ಮಾಡಿದ್ರೆ ಮೋಟ್ರ್ ಫುಲ್ಲು ಕ್ಲೀನ್ ಆಗುತ್ತೆ. ಆಮೇಲೆ ಜಾಯಿಂಟ್ ಮಾಡೋದು ಹೇಗಂತ ತೋರಿಸ್ತೀನಿ ನೋಡಿ. ಹಿಂಗೆ ಇಟ್ಕೊಂಡಿದ್ರೆ ಇದಾಗಿದೆ ಕ್ಲೀನು, ಪಟ ಪಟ ಮಾಡ್ಬೋದು ನೋಡಿ. ಇಷ್ಟು ಕ್ಲೀನಾಗಿದೆ, ಹಿಂಗೆ ಹಾಕ್ಕೋಬೇಕು. ಇದು ನೋಡಿ, ಇದು ಕ್ಲೀನ್ ಆಗಿದೆ, ಹಿಂಗೆ ಹಾಕ್ಕೋಬೇಕು ನೋಡಿ. ಇದು ಫಸ್ಟು ಇದು ಹಾಕ್ಕೋಬೇಕು, ಆಮೇಲೆ ಇದು ನೋಡಿ ಈ ಥರ ನೋಡಿ, ಇದನ್ನು ಜಾಯಿಂಟ್ ಮಾಡ್ಕೊಂಡ್ಬಿಡ್ಬೇಕು ನೋಡಿ. ಜಾಯಿಂಟ್ ಆದ ತಕ್ಷಣ ಇನ್ನೊಂದು ಸ್ಪಂಜ್ ಇರುತ್ತೆ. ನೀವು ಡಬಲ್ ಮೋಟ್ರಾದ್ರು ತೊಗೋಬೋದು, ಸಿಂಗಲ್ ಮೋಟ್ರಾದ್ರು ತೊಗೋಬೋದು. ಹಿಂಗೆ ಹಾಕ್ಕೋಬೇಕು ನೋಡಿ, ಇದು ಹಿಂಗೆ ಹಾಕ್ಕೋಬೇಕು. ಓಕೆ, ಆಮೇಲೆ ಇದನ್ನು ಹಿಂಗೆ ಜಾಯಿಂಟ್ ಮಾಡಬೇಕು. ನೀರಲ್ಲಿ ನೀವು ನೋಡಿ ಹಿಂಗೆ ಎಲ್ಲ ಹಿಂಗೆ ಹಾಕ್ಕೊಂಡ್ಬಿಟ್ಟು ಇದನ್ನು ಪ್ರೆಸ್ ಮಾಡೋದಷ್ಟೇ. ಇದೆಲ್ಲ ಈಸಿ ನೋಡಿ. ಹಿಂಗೆ ಲಾಕ್ ಇರುತ್ತೆ, ಅದು ಹಿಂಗೆ ಪ್ರೆಸ್ ಮಾಡೋದು. ಪ್ರೆಸ್ ಮಾಡಿದ ತಕ್ಷಣ ಇಲ್ಲಿ ಒಂದು ಚಿಕ್ಕ ಮೋಟ್ರ್ ಇರುತ್ತಲ್ಲ, ಇದನ್ನ ಹಿಂಗೆ ಹಾಕ್ಕೊಂಡ್ಬಿಡ್ಬೇಕು. ಆಮೇಲೆ ಇದನ್ನು ಇಲ್ಲಿಗೆ ಜಾಯಿಂಟ್ ಮಾಡ್ಕೊಂಡ್ಬಿಡ್ಬೇಕು ನೋಡಿ, ಈ ಥರ ಹಿಂಗೆ ಇಟ್ಕೊಂಡು ಫಸ್ಟ್ ಇದನ್ನು ಹಾಕ್ಕೊಂಬಿಡಿ ಹಿಂಗೆ ಹಿಂಗೆ ನೋಡಿ ಮೋಟ್ರಿದು ಹಿಂಗೆ ಮಾಡಿ ಇದಕ್ಕೆ ನೋಡಿ. ನಾನು ಇವಾಗ 5 ನಿಮಿಷದಲ್ಲಿ ತೋರಿಸ್ತೀನಿ ನೋಡಿ ಹೆಂಗಿದೆ ನೋಡಿ, ಎಷ್ಟು ಫಾಸ್ಟಾಗಿ ಆಗುತ್ತೆ, ಎಷ್ಟು ಕ್ಲೀನ್ ಆಗುತ್ತೆ ಗೊತ್ತಾ ಮೋಟ್ರು ನೋಡಿ ಹಿಂಗೆ. ಆಮೇಲೆ ಇದೊಂದೇ ಒಂದಿದೆಯಲ್ಲ ನೋಡಿ, ಈ ಥರ ಲಾಕ್, ಇದು ಎಲ್ಲನೂ ಲಾಕ್ ನೋಡಿ. ಸಿಸ್ಟಮೆಟಿಕ್ಕಾಗಿ ಹೋದ ಕ್ಲೀನಾಗಿ ಮಾಡಿ. ನೀವು ಫಿಶ್ ಟ್ಯಾಂಕು ಕ್ಲೀನ್ ಮಾಡೋಕ್ಕೆ ಬರೋರು ಅದೆಲ್ಲ ವೇಸ್ಟು. ಇದನ್ನು ಮಾಡಿ ನೋಡಿ ಒಂದು ಸಲ ಈ ಥರ ಮಾಡಿ. ನಿಮ್ಮ ಸುಮ್ಮನೆ ಕ್ಲೀನಿಂಗ್ ಬಂದರೆ 500 ರೂಪಾಯಿ ತಗೋತಾರೆ. ಅದ್ರ ಬದಲು ನಾವೇ ಮಾಡ್ಕೋಬೋದಲ್ಲ ನೋಡಿ. ಇದು ಹಿಂಗೂ ಮಾಡ್ಬೋದು, ಡೌನು ಹಾಕ್ಬೋದು, ಪ್ರೆಸ್ ಮಾಡ್ಕೊಂಡು ಹೋಗ್ಬೇಕು ಹಿಂಗೆ ನೋಡಿ ನಿಲ್ಲುತ್ತೆ. ಇವಾಗ ನಾವೇ ಮಾಡ್ಕೋಬೋದು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ನಾನು ಇದು ಮೋಟ್ರನ್ನ ಫಿಶ್ ಟ್ಯಾಂಕಿಗೆ ಹಾಕಿಬಿಟ್ಟು ತೋರಿಸ್ತೀನಿ ನೋಡಿ. ಹೀಗೆ ನೋಡಿ, ಈಗ ಹಾಕಿದ್ದೀನಿ. ಇವಾಗ ಪ್ಲಗ್ಗಿಗೆ ಹಾಕಿದ್ರೆ ಎಷ್ಟು ಚೆನ್ನಾಗಿ ಮೋಟ್ರ್ ಓಡುತ್ತೆ ನೋಡಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿದ್ರೆ ನಮ್ಮ ಫಿಶ್ ಟ್ಯಾಂಕು ಸೂಪರಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡಿ ನೋಡಿ. ಈ ಸೈಡಲ್ಲಿ ಹಾಕಿದ್ರೆ ಸಾಕು ನೋಡಿ. ಎರಡೇ ಎರಡು ಮೀನಿದ್ದಾವೆ, ಒಟ್ಟಿಗೆ 4 ಮೀನಿದ್ದಾವೆ. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you.